ನಮಸ್ಕಾರಗಳು ಸ್ನೇಹಿತರ, ಇಂದಿನ Hosa Jodi ಕಾರ್ಯಕ್ರಮದಲ್ಲಿ ನಾವು ಪರಿಚಯಿಸುತ್ತಿರುವವರು ಮೈಸೂರು ಮೂಲದ ಪ್ರಿಯಾಂಕಾ ಅವರ ಪ್ರೊಫೈಲ್ ಆಗಿದೆ. ಫ್ರೆಂಡ್ಸ್, ಅವಳು ಇಪ್ಪತ್ತೈದು ವರ್ಷದವರು, M S C computer science ಪದವಿಯನ್ನು ಪಡೆದಿದ್ದಾರೆ. ಪ್ರಸ್ತುತ I T ಕಂಪನಿಯಲ್ಲಿ ಸಾಫ್ಟ್ವೇರ್ ಡೆವಲಪರ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಸುಂದರ ನಗು, ಮೃದುವಾದ ಮಾತು ಹಾಗೂ ಸಹನೆ ಅವಳ ಗುರುತು ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಅವರಿಗೆ ಯಾವ ರೀತಿ ಗಂಡು ಬೇಕು ಎಂದು ಕೂಡ ಅವರೇ ತಿಳಿಸಿಕೊಟ್ಟಿದ್ದಾರೆ ನೋಡಿ. ಪ್ರಿಯಾಂಕಾ ಬಯಸುವಂತಹ ಗಂಡು ವಿದ್ಯಾವಂತ, ಉದ್ಯೋಗದಲ್ಲಿ ನೆಲೆಸಿರುವ ಹಾಗೂ ಕುಟುಂಬವನ್ನು ಗೌರವಿಸುವ ವ್ಯಕ್ತಿಯಾಗಿರಬೇಕು ಎಂದು ಕೇಳಿಕೊಳ್ಳುತ್ತಿದ್ದಾರೆ. ಆರ್ಥಿಕವಾಗಿ ದೊಡ್ಡ ಶ್ರೇಣಿ ಅವಶ್ಯಕತೆ ಇಲ್ಲವಂತೆ, ಆದರೆ ಪ್ರಾಮಾಣಿಕತೆ ಹಾಗೂ ಪ್ರೀತಿ ಮುಖ್ಯವೆಂದು ಅವಳು ನಂಬಿದ್ದಾಳೆ. ಇಂತಹ ಗುಣಗಳು ಯಾರಾದರೂ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಿರುತ್ತೇನೆ, ನಿಮಗಾಗಿಯೇ ಕಾಯುತ್ತಿರುತ್ತೇನೆ ಎಂದು ಕೂಡ ಅವರು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಸೆಂಡ್ ಮಾಡುತ್ತೇನೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನೋಡೋದಾದರೆ, ಅವರ ತಂದೆ ಬ್ಯಾಂಕ್ನಲ್ಲಿ ಕೆಲಸವನ್ನು ಮಾಡ್ತಿದ್ದು, ತಾಯಿ ಗೃಹಿಣಿಯಾಗಿದ್ದಾರೆ. ಒಬ್ಬ ಅಕ್ಕ ಆಲ್ರೆಡಿ ವಿವಾಹವಾಗಿ ಬೆಂಗಳೂರಿನಲ್ಲಿ ವಾಸಿಸುತ್ತಿದ್ದಾರೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಮನೆಯಲ್ಲಿ ಎಲ್ಲರಿಗೂ ಪ್ರಿಯಾಂಕಾ ತುಂಬ ಹತ್ತಿರವಾಗಿದ್ದು, ಕುಟುಂಬದವರು ಅವಳ ನಿರ್ಧಾರಕ್ಕೆ ಸಂಪೂರ್ಣ ಬೆಂಬಲವನ್ನು ನೀಡಿದ್ದಾರೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಹಾಗೆ ಅವರ ಗುಣಗಳನ್ನು ನಾವು ನೋಡೋದಾದ್ರೆ, ಪ್ರಿಯಾಂಕಾ ತುಂಬ ಸರಳ ಹಾಗೂ ಸ್ವಯಂಮಿತ ಸ್ವಭಾವದವರು. ಅವಳಿಗೆ ಪುಸ್ತಕವನ್ನು ಓದುವುದು, ಹೂಗಾರಿಕೆ ಹಾಗೂ ಅಡುಗೆ ಮಾಡುವುದು ಇಷ್ಟ. ಹೊಸ ಹೂಗಳನ್ನು ಕಲಿಯುವ ಕುತು ಹೊಸ ವಿಷಯಗಳನ್ನು ಕಲಿಯುವ ಕುತೂಹಲ ಸದಾ ಇರುತ್ತದೆ ಎಂದು ಕೂಡ ಅವರಲ್ಲಿ ಹೇಳಲಾಗ್ತಿದೆ. ಹಾಗೆ ಅವರು ಅನುಭವಿಸಿದಂತಹ ಕಷ್ಟಗಳನ್ನು ನೋಡೋದಾದ್ರೆ, ಮಧ್ಯಮ ವರ್ಗದ ಕುಟುಂಬದಲ್ಲಿ ಬೆಳೆದಂತಹ ಕಾರಣ ವಿದ್ಯಾಭ್ಯಾಸವನ್ನು ಮಾಡಲು ಆರ್ಥಿಕ ಕಷ್ಟಗಳು ಎದುರಾಗಿದೆ. ಅನೇಕ ಬಾರಿ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಹಾಕಿ ಸಾಧನೆಯನ್ನು ಮಾಡಿದ್ದಾಳೆ. ಈ ಹೋರಾಟವೇ ಅವಳಿಗೆ ಧೈರ್ಯ ಹಾಗೂ ಸಹನೆಯ ಪಾಠ ಕಲಿಸಿತು ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಪ್ರಿಯಾಂಕಾ ಅವರಿಗೆ ಮದುವೆ ಎಂದರೆ ಕೇವಲ ಇಬ್ಬರ ಜೀವನವಲ್ಲ, ಅದು ಎರಡು ಕುಟುಂಬಗಳ ಬಾಂಧವ್ಯ ಎಂದು ನಂಬುತ್ತಾರೆ. ಪರಸ್ಪರ ಗೌರವ, ಅರ್ಥೈಸಿಕೊಳ್ಳುವ ಗುಣ ಹಾಗೂ ಜೀವನದ ಸವಾಲುಗಳಲ್ಲಿ ಜೊತೆಯಾಗಿರುವ ಒಡನಾಟ ಮದುವೆಯ ನಿಜವಾದ ಅರ್ಥ ಎಂದು ಅವಳು ನಂಬಿದ್ದಾಳೆ. ಅಂತಿಮ ಆಹ್ವಾನ, ನಿಮಗೆ ಪ್ರಿಯಾಂಕಾ ಅವರ ಪ್ರೊಫೈಲ್ ನಿಜವಾಗಿಯೂ ಇಷ್ಟವಾಗಿದ್ದರೆ ಅಥವಾ ನಿಜವಾಗಿಯೂ ಒಳ್ಳೆಯ ಜೀವನ ಸಂಗಾತಿಯನ್ನು ಹುಡುಕುತ್ತಿರುವಿ ಅಂದರೆ ದಯವಿಟ್ಟು ಸಂಪರ್ಕಿಸಿ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.